ಸ್ನೇಹಿತರೆ, ನಾನಿವತ್ತು ಯಲಬುರ್ಗಾ ತಾಲೂಕು ಕರ್ಮುಡಿ ಅನ್ನೋ ಒಂದು ಗ್ರಾಮಕ್ಕೆ ಬಂದೆ. ಇಲ್ಲಿ ರೈತರದ್ದೊಂದು ವಿಡಿಯೋ ಮಾಡ್ತಿದ್ವಿ. ಅಜ್ಜಿ ಸೌತೆಕಾಯಿ ಇಸ್ಮಿಕ್ಕಿ ಅಂತ ಏನೋ ರೀತಿವಲ್ಲ, ಇದನ್ನ ಅರಿಯಕ್ ಕುಂತತ್ತು. ಜೊತೆಗೆ ಭಾಳ ಅದ್ಭುತವಾಗಿ ಹಾಡಾಡ್ತಾ ಇದ್ರು. ಬನ್ನಿ ಒಂದು ಅಜ್ಜಿ ಹಾಡಾಡ್ತಾ ಕೇಳಿಸ್ಕೊಳ. ನಮ್ಮ ರೈತರು ಮೊದಲೆಲ್ಲ ಕಳೆ ತೆಗಿಬೇಕಾದ್ರೆ ಹೆಣ್ಮಕ್ಳು ಆಡೋದು ಅದೆಲ್ಲ ಕೇಳ್ತಿದ್ವಿ. ಬಟ್ ಇತ್ತೀಚೆಗೆ ಯಾರಿಗೂ ಆಡಕ್ಕೆ ಬರ್ತಾ ಇಲ್ಲ. ಅದು ಒಂಥರ ವಿಪರ್ಯಾಸ, ಆಮೇಲೆ ವಿಷಾದ ಕೂಡ. ಸೊ ಆದ್ರೆ ನಮ್ಮ ಅಜ್ಜಿ ಇವತ್ತು ಹಾಡಾಡತ್ತು ಒಂದು. ಅಜ್ಜಿ ಒಂದು ಚೆನ್ನಾಗಿರೋದು ಮಸ್ತಾಗಿ ಹಾಡಾಡ ಅಜ್ಜಿ, ಕೇಳಿಸ್ಕೊಂತೀವಿ.
ಹ್ಞೂ ಹ್ಞೂನ್ರಿ. ಗುರು ಅನ್ನದಾನೇಶ ಸಕಲರಿಗೆ ಸರ್ವೇಶ, ಗುರು ಅನ್ನದಾನೇಶ ಸಕಲರಿಗೆ ಸರ್ವೇಶ, ಭಕ್ತರಿಗೆ ಮುಕ್ತಿ ಮಾರ್ಗ ತೋರು ಮಹೇಶ, ಭಕ್ತರಿಗೆ ಮುಕ್ತಿ ಮಾರ್ಗ ತೋರು ಮಹೇಶ, ಮರೆಯಾದೆಯ ರವಿನ ಗುರುವಾಗಿ ಉಳಿದೆಯ. ಬಡವ ಮಕ್ಕಳಿಗಾಗಿ ಹೈಸ್ಕೂಲು ಕಾಲೇಜು, ಬಡವ ಮಕ್ಕಳಿಗಾಗಿ ಹೈಸ್ಕೂಲು ಕಾಲೇಜು, ಅನ್ನವ ನೀರಿಟ್ಟು ಸಲವು ತಂದೆ, ಅನ್ನವ ನೀರಿಟ್ಟು ಸಲವು ತಂದೆ, ಮರೆಯಾದೆಯ ರವಿನ ಗುರುವಾಗಿ ಉಳಿದೆಯ. ಬಡವ ಮಕ್ಕಳಿಗಾಗಿ ಅಡವಿ ಪಾವಡ ಮಾಡಿ, ಬಡವ ಮಕ್ಕಳಿಗಾಗಿ ಅಡವಿ ಪಾವಡ ಮಾಡಿ, ಮರೆಯಾದೆಯ ರವಿನ ಗುರುವಾಗಿ ಉಳಿದೆಯ. ಬಡವ ಮಕ್ಕಳಿಗಾಗಿ ಹಡದ ತಂದಿಗಾಗಿ, ಬಡವ ಮಕ್ಕಳಿಗಾಗಿ ಹಡದ ತಂದಿಗಾಗಿ, ಅಡವಿಯೊಳು ಪವಡವ ಮಾಡಿ, ಅಡವಿಯೊಳು ಪವಡವ ಮಾಡಿ, ಮರೆಯಾದೆಯ ರವಿನ ಗುರುವಾಗಿ ಉಳಿದೆಯ.
ಮರೆಯಾದೆಯ ರವಿನ ಗುರುವಾಗಿ ಉಳಿದೆಯ, ಮರೆಯಾದೆಯ ರವಿನ ಗುರುವಾಗಿ ಉಳದೆಯ.
ಹುಟ್ಟಿದ್ದು ಇಟ್ಗಿಯಲ್ಲಿ ಬೆಳೆದಿದ್ದು ಸಿಪರದಲ್ಲೇ, ಹುಟ್ಟಿದ್ದು ಇಟ್ಗಿಯಲ್ಲೇ ಬೆಳೆದಿದ್ದು ಸಿಪರದಲ್ಲಿ, ಅಧಿಕಾರ ಶಿಖರಿಸಿದ್ದು ಹಳಿಕೇರಲ್ಲಿ, ಅಧಿಕಾರ ಶಿಖರಿಸಿದ್ದು ಹಳಿಕೇರಲ್ಲಿ, ಮರೆಯಾದೆಯ ರವಿನ ಗುರುವಾಗಿ ಉಳಿದೆಯ.
ಅರವಾದೆಯ ರವಿನ ಗುರುವಾಗಿ ಉಳದೆಯ, ಮರೆಯಾದೆಯ ರವಿನ ಗುರುವಾಗಿ ಉಳದೆಯ.
ಮೂವತ್ಮೂರು ವಯಸ್ಸಿನಲ್ಲಿ ಅಧಿಕಾರ ಶಿಖರಿಸಿದ್ದು, ಮೂವತ್ಮೂರು ವಯಸ್ಸಿನಲ್ಲಿ ಅಧಿಕಾರ ಶಿಖರಿಸಿದ್ದು, ಎಂಬತ್ತೆಂಟು ವಯಸ್ಸಿನಲ್ಲಿ ಲಿಂಗದೊಳಗಾದಾರು, ಎಂಬತ್ತೆಂಟು ವಯಸ್ಸಿನಲ್ಲಿ ಲಿಂಗದೊಳಗಾದಾರು, ಮರೆಯಾದೆಯ ಅರವಿನ ಗುರುವಾಗಿ ಉಳಿದೆಯ.
ಮರೆಯಾದೆಯ ರವಿನ ಗುರುವಾಗಿ ಉಳದೆಯ, ಮರೆಯಾದೆಯ ರವಿನ ಗುರುವಾಗಿ ಉಳದೆಯ.
ಹುಟ್ಟಿದ್ದು ಇಟ್ಕಿಯಲ್ಲೇ ಬೆಳೆದಿದ್ದು ಶಿಪರದಲ್ಲೇ, ಹುಟ್ಟಿದ್ದು ಇಟ್ಕಿಯಲ್ಲೇ ಬೆಳೆದಿದ್ದು ಶಿಪರದಲ್ಲಿ, ಅಧಿಕಾರ ಶಿಖರಿಸಿದ್ದು ಹಳಕೇರಿಯಲ್ಲಿ, ಅಧಿಕಾರ ಶಿಖರಿಸಿದ್ದು ಹಳಕೇರಿಯಲ್ಲಿ, ಮರೆಯದೆಯ ಅರವಿನ ಗುರುವಾಗಿ ಉಳಿದೆಯ.
ಮರೆಯಾದೆಯ ರವಿನ ಗುರುವಾಗಿ ಉಳದೆಯ, ಮರೆಯಾದೆಯ ರವಿನ ಗುರುವಾಗಿ ಉಳದೆಯ.
ರೋಣ ತಾಲೂಕಿನಲ್ಲಿ ಅಳಗುಂಡಿ ಗ್ರಾಮದಲ್ಲಿ, ರೋಣ ತಾಲೂಕಿನಲ್ಲಿ ಅಳಗುಂಡಿ ಗ್ರಾಮದಲ್ಲಿ, ಹಳ್ಳದ ದಂಡಿ ಮೇಲೆ ಮರ ಒಣಗೀತು, ಹಳ್ಳದ ದಂಡಿ ಮೇಲೆ ಮರ ಒಣಗೀತು, ಮರೆಯಾದೆಯ ಅರವಿನ ಗುರುವಾಗಿ ಉಳಿದೆಯ.
ಮರೆಯಾದೆಯ ರವಿನ ಗುರುವಾಗಿ ಉಳದೆಯ, ಮರೆಯಾದೆಯ ರವಿನ ಗುರುವಾಗಿ ಉಳದೆಯ.
ತುಪ್ಪದ ಕೆರೆಯಲ್ಲಿ ಹಾಳ್ಕೇರಿ ಮಠದಲ್ಲಿ, ತುಪ್ಪದ ಕೆರೆಯಲ್ಲಿ ಹಾಳ್ಕೇರಿ ಮಠದಲ್ಲಿ, ಅನ್ನದಾನ ದಾಸೋಹ ನಡೆಸಿದ್ದಾರು, ಅನ್ನದಾನ ದಾಸೋಹ ನಡೆಸಿದ್ದಾರು, ಮರೆಯಾದೆಯ ಅರವಿನ ಗುರುವಾಗಿ ಉಳಿದೆಯ.
ಮರೆಯಾದೆಯ ರವಿನ ಗುರುವಾಗಿ ಉಳದೆಯ, ಮರೆಯಾದೆಯ ರವಿನ ಗುರುವಾಗಿ ಉಳದೆಯ.
ತುಪ್ಪದ ಕೆರೆಯಲ್ಲಿ ಆಳ್ಕೇರಿ ಮಠದಲ್ಲಿ, ತುಪ್ಪದ ಕೆರೆಯಲ್ಲಿ ಆಳ್ಕೇರಿ ಮಠದಲ್ಲಿ, ಅನ್ನದಾನ ದಾಸೋಹ ನಡೆಸಿದ್ದಾರು, ಅನ್ನದಾನ ದಾಸೋಹ ನಡೆಸಿದ್ದಾರು, ಮರೆಯಾದೆಯ ಅರವಿನ ಗುರುವಾಗಿ ಉಳಿದೆಯ.
ಮರೆಯಾದೆಯ ರವಿನ ಗುರುವಾಗಿ ಉಳದೆಯ, ಮರೆಯಾದೆಯ ರವಿನ ಗುರುವಾಗಿ ಉಳದೆಯ.
ಆಕೇರಿ ನಂದದೀಪ ಇಂದಿಗಿ ಹಚ್ಚೈತೆ, ಆಕೇರಿ ನಂದದೀಪ ಇಂದಿಗಿ ಹಚ್ಚೈತೆ, ಜಗಕ್ಕೆಲ್ಲ ಜ್ಯೋತಿಯಾಗಿ ಬೆಳಗು ತಂದೆ, ಜಗಕ್ಕೆಲ್ಲ ಜ್ಯೋತಿಯಾಗಿ ಬೆಳಗು ತಂದೆ, ಮರೆಯಾದೆಯ ಅರವಿನ ಗುರುವಾಗಿ ಉಳಿದೆಯ.
ಮರೆಯಾದೆಯ ರವಿನ ಗುರುವಾಗಿ ಉಳದೆಯ, ಮರೆಯಾದೆಯ ರವಿನ ಗುರುವಾಗಿ ಉಳದೆಯ.
ಹಾಕೇರಿ ನಂದದೀಪ ಇಂದಿಗಿ ಹಚ್ಚೈತೆ, ಆಳ್ಕೇರಿ ನಂದದೀಪ ಇಂದಿಲಿ ಹಚ್ಚೈತೆ, ಜಗಕ್ಕೆಲ್ಲ ಜ್ಯೋತಿಯಾಗಿ ಬೆಳಗು ತಂದೆ, ಜಗಕ್ಕೆಲ್ಲ ಜ್ಯೋತಿಯಾಗಿ ಬೆಳಗು ತಂದೆ, ಮರೆಯಾದೆಯ ರವಿನ ಗುರುವಾಗಿ ಉಳ್ದೆಯ.
ಮರೆಯಾದೆಯ ರವಿನ ಗುರುವಾಗಿ ಉಳದೆಯ, ಮರೆಯಾದೆಯ ರವಿನ ಗುರುವಾಗಿ ಉಳದೆಯ.
ಅಜ್ಜಿ ಭಾಳ ಮಸ್ತಾಗಿ ಆಡಿದೆ ಅಜ್ಜಿ.
ಇದು
ಏನು ಹೆಸರು ಅಜ್ಜಿ ನಿಂದು?
ಹೌದ್ರಿ ಅನ್ನಂಬ್ರಿ.
ಅನ್ನಮ್ಮ. ಯಾರ ಬಗ್ಗೆ ಆಡಿದ್ದ ಅಜ್ಜಿ ನೀವು?
ಇದು ಅಂಜನ್ ಸ್ವಾಮಿ ಮೇಲ್ರಿ, ಹಾಳ್ಕೇರಿ.
ಅಂದಾನ್ ಸ್ವಾಮಿ ಅಜ್ಜರ ಮ್ಯಾಗ, ಆಳ್ಕೇರಿ ಅಂದಾನ್ ಸ್ವಾಮಿ ಅಜ್ಜರ ಮೇಲೆ. ಎಷ್ಟು ವರ್ಷ ಅಜ್ಜಿ ನಿಂಗೆ?
ನಂಗೆ ಅರವತ್ತು ವರ್ಷ.
ಅರವತ್ತು ವರ್ಷ. ಆದ್ರೂ ಕೆಲಸ ಮಾಡ್ತಿಲ್ಲ,
ಮತ್ತಿನ್ನ ಮಾಡ್ಬೇಕ್ರಿ ನಾನು.
ಇನ್ನು ಮಾಡ್ಬೇಕು.
ನಮ್ಮ ಒಬ್ಬನ ಗಂಡು ಮಗ್ರಿ, ಒಬ್ಬಕ್ಕೆ ಹೆಣ್ಮಗ್ರಿ.
ಎಷ್ಟು ಮಕ್ಳು ಅಜ್ಜಿ ನಿಮ್ಗೆ?
ಇಲ್ಲಿ ಎಣ್ಣೆ ಹೊಡ್ಯಕ್ಕೆ ಬಂದಾನ್ರಿ ಮಗ.
ಹ್ಞೂ.
ಇದ ಹಾಡ್ರಿ ರಾಯಚೂರಾಗ ಬೆಳ್ಳಿ ಕಪ್ ಕೊಟ್ಟಿದ್ರು ನಂಗೆ ರೀ.
ಯಾರಿಗೆ ರೀ? ಬಿಳಿ ಕಪ್ಪು ಈ ಹಾಡು ಆಡಿದ್ಕ?
ಹ್ಞೂ ರೀ, ಹ್ಞೂ ರೀ.
ಎಲ್ಲಿ?
ಇಲ್ಲೇ ನೋಡ್ರಿ, ಒಟ್ಟು ದೊಡ್ಡ ಇದನ್ನ.
ಸಮಾವೇಶಕ್ಕೆ ಹೋದಾಗ. ಹಾಂ ಹಾಂ
ಹ್ಞೂ ರೀ. ಇದಕ್ಕೆ ಹೋಯ್ದು ರೀ, ಬೆಳಗಾವ್ಗೆ ಹೋಯ್ದು ರೀ.
ಹ್ಞೂ
ಮತ್ತು ರಾಣಿಬೆನ್ನೂರು, koppal, ಬೆಂಗಳೂರು.
ಹ್ಞೂ. ಇಂಥವು ಹಾಡು ಜಗ್ಗು ಬರ್ತಾವ ಅಜ್ಜಿ ನಿಂಗೆ?
ಹ್ಞೂ ಅಷ್ಟಂದ್ರ ಮುಖಾಗ ಹಾಡ್ಕೊಂತ ಹೋದಾಗೆಲ್ಲ ಬಂದ ಬರ್ತಾವು.
ಎಷ್ಟು ಬರ್ತಾವ ಅಜ್ಜಿ? ಹೌದಜ್ಜಿ.
ಹ್ಞೂ ಅವು ಏನಾಗ ದೇವ್ರ ಮೇಲೆ ಇಂಥ ಹಾ ಎಲ್ಲದ ಮೇಲೆ ಹಾಡ್ತೀನಿ ಎಲ್ಲ.
ಏನೇನು ಹಾಡು ಆಡ್ತಿ ಅಜ್ಜಿ ನೀನು? ಯಾರು ಕಲಿಸಿದ್ದಜ್ಜಿ ನಿಂಗೆ?
ಆಗ ನನ್ನ ಪ್ರಮಾಣಕ್ಕೆ ನಾ ಕಲ್ತೀನಿ.
ಹೌದಾ?
ಹ್ಞೂ ಮತ್ತೆ ಯಾರು ಯಾಕೆ ಕಲಿಸ್ತಾರೆ? ನನ್ನ ಇದಕ್ಕೆ ನಾ ಕಲ್ತೀನಿ.
ಅಲ್ಲಜ್ಜಿ,
ಅವಾಗಿನ ಕಾಲದಾಗ ಇದ್ದಾನ ಪ್ರತಿಭಾವಂತ ಸಿಂಗರ್ ರೀ ಇವ್ರು.
ಹೌದಲ್ಲ? ಹ್ಞೂ.
ಹಳೆ ಮಂದಿ, ಹಳೆ ಕಾಲದಾಗ ಇದ್ದಾನ ಹಾಡ್ಕೊಂತಾನ ಬಂದಾರ.
ಅಲ್ಲಜ್ಜಿ, ಎಷ್ಟು ಹಾಡು ಆಡ್ತಿ? ಇಷ್ಟು ಒಂದು ನೂರು ಹಾಡ, ಎರಡು ನೂರು ಹಾಡ
ಹ್ಞೂ ಅದಕ್ಕೆ ಹಾಡಕತ್ತಿದ್ರು ಎಷ್ಟೋ ಏನು.
ಬೆಳ್ತನ ಆಡ್ತಿ?
ಹ್ಞೂ
ಭಜನಿ ರೀ ಅವ್ರ, ಭಜನಿ ಒಂದು ಸಂಘ ಐತ್ರಿ ಅವ್ರದ್ದು.
ಹೌದ್ರಿ?
ಹಾಂ, ಕಟಮ್ಲೆಮ್ಮ ಅಂತೇಳಿ ದೇವ್ರ ಅಮ್ಮ ಅದಾಳ್ರಿ ಇಲ್ಲಿ.
ಹ್ಞೂ.
ಅವ್ರು ಭಜನಿ ಮಾಡ್ತಾರೆ ಇವ್ರು, ರಾತ್ರಿ ಹಾಡು ಆಡ್ತಾರೆ,
ನೋಡ್ಬೇಕು ನೀನು ಬಂದಾಗ. ಹ್ಞೂ ಸತ್ತಾಗನು ಆಡೋದು.
ಎಲ್ಲಲ್ಲಿ ಆಡ್ತಾರೆ ಇವ್ರು.
ಸತ್ತಾಗ ಆಡಕ್ಕೆ ಹೋಗ್ತೀರಿ ಅಜ್ಜಿ?
ಹ್ಞೂ
ಶವಯಾತ್ರೆ ಸಾಂಗ್ ಆಡ್ತಾರೆ ಇವ್ರು.
ಸತ್ತಾಗ ಆಡಕ್ಕೆ ಹೋಗ್ತೀರಿ, ಮತ್ತೆ ಯಾವಾಗ ಹೋಗ್ತೀರಿ?
ಹ್ಞೂ ಇಂಥ ಫಂಕ್ಷನ್ ಏನಾರು ಇದ್ರೆ ಅವಾಗ ಹೋಗೋದು.
ಹ್ಞೂ
ಈಗಾಗ ದಿನಂಪ್ರತಿ ಈ ಕಾರ್ತಿಕ ದೀಡ್ ತಿಂಗಳ ಇಲ್ಲಿ ನಮ್ಮ ಮನ್ತ್ಯಾಗ ದೇವತೆ ಅದಾಳ ಕಟಾಂಬ್ಲಮ್ಮ ಅಂತ, ಅಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ. ಎಷ್ಟು ಮಂದಿ ಅದ್ದೀರಮ್ಮ ನೀವು ಸಂಘದಾಗ?
ನಾವು ಹತ್ತು ಜನ ಅದೀವಿ, ಹತ್ತು ಮಂದಿ ಭಜನೆ ಪದ.
ಹತ್ತು ಮಂದಿ ಅದ್ದೀರಿ. ಹತ್ತು ಮಂದಿ ಭಜನಿ ಪದ ಆಡ್ತೀರಿ.
ಹ್ಞೂ
ಅದೊಂದು
ಭಾರಿ ಕಲಾವಿದ್ರು ಅಜ್ಜಿ.
ಹ್ಞೂ ಬಲಿಕ
ಅಜ್ಜಿ, ಈ ತಬಲ ಹಾರ್ಮೋನಿಯಂ ಎಲ್ಲ ಬರ್ಸ್ತೀರಿ?
ಎಲ್ಲ ಅಂತಾವಲ್ಲ.
ಇಲ್ಲ. ಹ್ಞೂ.
ಹ್ಞೂ ಆಗ ಭಜನೆ ಹಾಡಾಡ್ತೀವಿ.
ಬರೀ ಹಾಡು ಆಡ್ತೀರಿ.
ತಾಳ ಅಷ್ಟೇ ರೀ,
ಸೂಪರು
ಸೂಪರ್
ತಾಳ ತಾಳ ತೊಗೊಂಡು ಇದು ಮಾಡ್ತಾರೆ.
ಸೂಪರ್ ನಾವು ನಾವು ಸೂಪರ್.
ಸೂಪರ್ ನೀವು.
ಹದಿನೈದು ಇಪ್ಪತ್ತು ಮಂದಿ ಗಂಡು ಜನ, ಹದಿನೈದು ಮಂದಿ ಹೆಣ್ಣು ಜನ.
ಹ್ಞೂ ಹ್ಞೂ
ಈಗ ಏನೈತಿ, ಇವರು ಮಾವಾರ ಅದಾರ, ಸೋದರ ಮಾವನಾರ, ಇವರು ಅವ್ರ ತಮ್ಮನಾರ.
ಹ್ಞೂ ಹ್ಞೂ
ಇಂಥ ಫಂಕ್ಷನ್ ಬಂದ್ರೆ ಗಾಡಿ ಬಿಡಿಸ್ತಾರೆ, ಗೌರ್ಮೆಂಟ್ ಗಾಡಿ.
ಹ್ಞೂ.
ಹೋಗ್ಬಿಡ್ತೀವಿ.
ಹೋಗ್ಬಿಡ್ತೀರಿ.
ಹೋಗಿ ಬೆಳಗ್ಗೆ ಎಂಟು ಏಳಕ್ಕೆ ಆರಕ್ಕೆ ಹೋದಾರು ರಾತ್ರಿ ಒಂದು ಎರಡಕ್ಕೆ ಬರ್ತೀವಿ.
ಹೌದ್ರಿ ಅಮ್ಮ.
ಬೆಂಗಳೂರು, ರಾಣಿಬೆನ್ನೂರು, koppal, ಬೆಂಗಳೂರು, ರಾಯಚೂರು, ಹುಬ್ಳಿ ಎಲ್ಲ ಕಡೆಗೆ ಹೋಗಿ
ಹ್ಞೂ ಹ್ಞೂ ಹ್ಞೂ. ಎಲ್ಲ ಕಡೆ ಹೋಗಿ ಆಡ್ರಿ.
ಇಲ್ಲ,
ಸ್ನೇಹಿತರೆ ನೋಡಿ, ಇವ್ರ ಸಂಘದ ಇನ್ನೊಂದ್ಸರಿ ವಿಡಿಯೋ ಮಾಡೋಣ ಯಾವಾಗಾದ್ರೂ. ಅಜ್ಜಿ ಭಾರಿ ಅದ್ಭುತವಾಗಿ ಆಡಿದ್ರು
ಹಾಂ ಮೇಡಮ್.
ಆಡ್ತಾರೆ.
ಅಜ್ಜಿ.
ಶಿವ ನಮ್ಮ ನಿಮ್ಮ ಭೇಟಿ ಮತ್ತೆ ಆಗಣ.
ನಮ್ಮ ಹಾಂ ಖಂಡಿತ ಆಗಮ್ರಿ ಅಮ್ಮ.
ಹಾಂ ಖಂಡಿತ ಆಗಣ. ಶಿವ ಶರಣ.